ಬನ್ರಿ, ನೀವು ಬನ್ರಿ ಮೇಡಮ್, ನೀವು ಯಾಕೆ ಹೋಗ್ತೀರಾ?
ಜಾತ್ಯತೀತ ಪದವೀಧರ ಒಕ್ಕೂಟದ ಅಧ್ಯಕ್ಷರಿಗೆ, ಜಾತ್ಯತೀತ ಪದವೀಧರ ಒಕ್ಕೂಟದ ಅಧ್ಯಕ್ಷರಿಗೆ.
ಶಿಕ್ಷಕನಾಗಿ ಸುಮಾರು 30 ವರ್ಷಗಳ ಕಾಲ ಕೆಲಸವನ್ನ ನಿರ್ವಹಿಸಿದ್ದೀನಿ. ಆ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಅರಿವಿದೆ. ಈ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇದಾಗಿ ಸರ್ಕಾರ ಅಥವಾ ಯಾವುದೇ ಒಂದು ಪಕ್ಷ ಇರ್ಬೋದು, ಶಿಕ್ಷಕರಿಗಾಗಿ ಇದು ಮೀಸಲಾಗಿ ಇಡಬೇಕು ಅನ್ನೋದು ನಮ್ಮದು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಶಿಕ್ಷಕರನ್ನು ಬಿಟ್ಟು ಇತರೆ ಯಾರೇ ಆಗಿರ್ಬೋದು, ಅವರಿಗೆ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಯಾವುದೇ ಅರಿವು ಇರುವುದಿಲ್ಲ ಅಂತ ಹೇಳ್ಬಿಟ್ಟು ನಾವು ಘಂಟಾಘೋಷವಾಗಿ ನಾವು ಹೇಳ್ತಾ ಇದ್ದೀನಿ. ನಾನು 1983ರಿಂದ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಈಗಲೂ ಉದ್ಭವ ಆಗಿದೆ. ಆ ಸಮಸ್ಯೆಗಳ ಬಗ್ಗೆ ಇದುವರೆಗೂ ಯಾವುದೇ ರೀತಿಯಲ್ಲಿ ಹೋರಾಟಗಳನ್ನು ಯಾವ ವ್ಯಕ್ತಿನೂ ಸಹ ಮಾಡಿಲ್ಲ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಮತ್ತು ಇಡೀ ಶಿಕ್ಷಕರ ಗಮನಕ್ಕೂ ಇದು ಸಹ ಬಂದಿದೆ. ಶಿಕ್ಷಕರಿಗೆ ಆಗುವಂತಹ ಅನ್ಯಾಯಗಳನ್ನು, ಅದರ ಬಗ್ಗೆ ಹೋರಾಟಗಳನ್ನು ಮಾಡುವಂಥ ಒಂದು ನೈತಿಕತೆಯೂ ಸಹ ಅವ್ರಿಗಿರೋದಿಲ್ಲ. ಮತ್ತು ಶಿಕ್ಷಕರಿಗೆ 7ನೇ ವೇತನ ಆಯೋಗ ಇರ್ಬೋದು, NPS ಮತ್ತು OPS ಬಗ್ಗೆ ಇರ್ಬೋದು, ಮತ್ತು ಅನುದಾನಿತ ಶಾಲೆಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಶಿಕ್ಷಕರಿಗೆ ನೇಮಕಾತಿಯನ್ನು ಯಾರು ತಕ್ಷಣ ನಿವೃತ್ತಿ ಆಗ್ತಾರೆ, 15 ದಿನಗಳು ಅಥವಾ 21 ದಿನಗಳ ಒಳಗಾಗಿ ಅವರಿಗೆ ನೇಮಕ ಮಾಡುವಂಥ ಒಂದು ಕೆಲಸವನ್ನು ಹಿಂದೆ ಏನು ಯಾವ ರೀತಿಯಲ್ಲಿ ಕಾನೂನಿತ್ತು ಆ ಕಾನೂನನ್ನು ಜಾರಿಗೆ ಬಂದರೆ ಮಾತ್ರ ಶಿಕ್ಷಕರಿಗೆ ಒಂದು ನೇಮಕಾತಿಯನ್ನು ಸಿಗುತ್ತೆ. ಇಲ್ಲ ಅಂತಂದರೆ ಮಕ್ಕಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅವ್ರಿಗೆ ಎಕನಾಮಿ ಮೇಜರ್ ಅಂತ ಹೇಳ್ಬಿಟ್ಟು ಇದು ಪದೇ ಪದೇ ನಮ್ಮ ಶಿಕ್ಷಕರ ಮೇಲೆ ಒತ್ತಾಯವನ್ನು ತರ್ತಾ ಇದ್ದಾರೆ ಸರ್ಕಾರ. ಇದು ಆಗಬಾರ್ದು. ಮತ್ತು ನಮಗೆ ಶಿಕ್ಷಕರು ಒಂದು ವರ್ಷಗಳ ಕಾಲ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ 30 ದಿನದ EL ಅನ್ನ ಅವರಿಗೆ ಮಂಜೂರು ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಈಗಾಗಲೇ 10 ದಿನ ಮಾತ್ರ ಅವ್ರಿಗೆ EL ಅನ್ನು ಕೊಡ್ತಾ ಇದ್ದಾರೆ, 30 ದಿನ ಕೊಡಬೇಕಾಗುತ್ತೆ. ಸೊ ಯಾಕಂತಂದ್ರೆ ಯಾವುದೇ ದಿನ ಅವ್ರಿಗೆ ರಜೆ ಇರೋದಿಲ್ಲ. ಅಂಥದ್ರಲ್ಲಿ ಬೇರೆಯವ್ರಿಗೆ, ಬೇರೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಅವ್ರು ಕೊಡ್ಬೋದು, ನಮ್ಮ ಟೀಚರ್ಸ್ಗೂ ಶಿಕ್ಷಕರಿಗೂ ಸಹ ಕೊಡಬೇಕು ಅನ್ನೋದು ನನ್ನ ಒತ್ತಾಯ ಆಗಿದೆ. ಮತ್ತು ಈಗ ಏನು DAಯನ್ನು ಏನು ಖಾಸಗಿ ಶಾಲೆಗಳಿಗೆ, ಅನುದಾನಿತ ಶಾಲೆಗಳಿಗೆ ಕೊಡ್ತಾ ಇದ್ರು, ಅದನ್ನ ಮೊದಲು ಸಪ್ರೇಟ್ ಆರ್ಡರ್ ಆಗಿ ಮಾಡ್ತಾ ಇದ್ರು. ಇದನ್ನೆಲ್ಲ ಒಂದೇ ಆರ್ಡರ್ ಮಾಡಿಸಿದ್ದು ಟಿ ನಾರಾಯಣಸ್ವಾಮಿ ಅಂತ ನಾನು ಹೇಳ್ಕೊಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಇಷ್ಟು ಸಲ ಎಲ್ಲ MLCಗಳನ್ನ ಗೆದ್ದು ಬಂದಿದ್ದಾರೆ, ಆದರೆ ಒಂದೇ ಒಂದು ಆದೇಶವನ್ನ ಮಾಡಲಿಲ್ಲ. ಸೊ ಒಂದು ಆದೇಶ ಮಾಡದಿರೋ ಕಾರಣ ಅವರಿಗೆ ಶಿಕ್ಷಕರ ಸಮಸ್ಯೆಗಳು ಗೊತ್ತಿಲ್ಲ ಅಂತ ನಾನು ಬಹಳ ಒತ್ತಾಯಪೂರ್ವಕವಾಗಿ ಅವ್ರನ್ನ ಖಂಡಿಸ್ತಾ ಇದ್ದೇನೆ. ಮತ್ತೆ ನಾನು 1986ರಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇದ್ದಾಗ ಮಹಿಳಾ ಶಿಕ್ಷಕಿಯರಿಗೆ 69 ದಿನ ಮೆಟರ್ನಿಟಿ ಲೀವನ್ನು ಸ್ಯಾಂಕ್ಷನ್ ಮಾಡಿದ್ರು ಮೊದಲು. ಈಗ ನಾವು ಒತ್ತಾಯ ಮಾಡಿ 6 ತಿಂಗಳ 180 ದಿನಗಳ ಕಾಲ ಅವ್ರಿಗೆ ಮೆಟರ್ನಿಟಿ ಲೀವನ್ನು ಸ್ಯಾಂಕ್ಷನ್ ಮಾಡಿದ್ದು, ಆದೇಶ ಮಾಡಿದ್ದು ಟಿ ನಾರಾಯಣ ಸ್ವಾಮಿ ಅಂತಲೇ ತಾವು ಬಿಂಬಿಸಬೇಕು. ಮತ್ತೆ 58 ವರ್ಷಗಳ ಕಾಲ ಸರ್ಕಾರಿ ಸೇವೆ ಏನಿತ್ತು ಅದನ್ನು 60 ವರ್ಷಗಳ ಕಾಲ 2 ವರ್ಷ ಎಕ್ಸ್ಟೆಂಡ್ ಮಾಡಿದ್ದು ಟಿ ನಾರಾಯಣ ಸ್ವಾಮಿ. ಮತ್ತೆ ನಮ್ಮ ಜಾತ್ಯತೀತ ಪದವೀಧರರ ಒಕ್ಕೂಟ ಮತ್ತೆ ನಮ್ಮದು ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದಲ್ಲಿ ನಾವು ಒತ್ತಾಯ ಮಾಡಿ ಅದು ಆವಾಗಲೇ ನಾವು 60 ವರ್ಷಕ್ಕೆ ನಾವು ಅದನ್ನ ಕಾನೂನನ್ನು ಜಾರಿಗೆ, ಈಗಾಗಲೇ ನಾರಾಯಣ ಸ್ವಾಮಿ ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಮ ಇದು ಒಕ್ಕೂಟದ ಟ್ರೆಜರರ್ ಆಗಿದ್ದಾರೆ, ಅವರು ನಮ್ಮ ಜೊತೆಯಲ್ಲಿ ಒಟ್ಟೊಟ್ಟಿಗೆ ಇದ್ದಾರೆ. ಆವತ್ತು ನಾವು ಆದೇಶವನ್ನು ನಾವು ಮಾಡಿಸಿದ್ವಿ. ಹೀಗೆ ಹಲವಾರು ಕೆಲಸಗಳನ್ನು, ಮತ್ತೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಏನು C&R roll 0.5% ಏನು ಕೇಳಿದ್ರು, ಆ 0.5%ನ್ನು ಇದುವರೆಗೂ ಇಷ್ಟು MLCಗಳು ಬಂದು ಹೋದರು, ಇದುವರೆಗೂ ಸರ್ಕಾರದಿಂದ ಯಾವುದೇ ಆದೇಶ ಬಂದಿಲ್ಲ. ದೈಹಿಕ ಶಿಕ್ಷಕರು ಬೇರೆ ಇಲ್ಲ, ಮತ್ತೆ ಸಹ ಶಿಕ್ಷಕರು ಬೇರೆ ಇಲ್ಲ, ಇಬ್ಬರಿಗೂ ಒಂದೇ ವೇತನ ಆಗಿರೋದ್ರಿಂದ ಅವರಿಗೆ ಮುಖ್ಯೋಪಾಧ್ಯಾಯರ ಅಂದ್ರೆ C&R ಆಗಲೇಬೇಕು. ನಾನೇನಾದ್ರೂ ಗೆದ್ರೆ ನಿಜವಾಗ್ಲೂ ಇದನ್ನ ನಾವು ಹೋರಾಟ ಮಾಡಿ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನಾನು ಇದು ಆದೇಶವನ್ನು ಮಾಡೋದಕ್ಕೆ ನಾವು ಹೋರಾಟದ ಮುಖಾಂತರ ನಾನು ಆದೇಶವನ್ನು ನಾವು ಮಾಡಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ
ಒಂದು ಅಪೀಲ್ ಮಾಡಿ ಸರ್ ಶಿಕ್ಷಕರಿಗೆ, ಸಾಕು, ಅಪೀಲ್ ಮಾಡಿ ಸರ್ ಶಿಕ್ಷಕರಿಗೆ.
ಸೊ ಇಷ್ಟು ನಾನು ಇನ್ನ ಸಾಕಷ್ಟು ಸಮಸ್ಯೆಗಳಿದೆ, ಇದ್ರ ಬಗ್ಗೆ ಮಾತಾಡಿದ್ರೆ ಸಾಕಷ್ಟು ಇದೆ. ಸೊ ಹಾಗಾಗಿ ಯಾರೇ ಆಗಿರ್ಬೋದು, ಶಿಕ್ಷಕರು ಶಿಕ್ಷಕರನ್ನೇ ನೇಮಕ ಮಾಡಿ ಶಿಕ್ಷಕರಿಗೆ ಪ್ರಥಮ ಪ್ರಾಶಸ್ತ್ಯವನ್ನ ನೀಡಿ ಅವನ್ನು ಗೆಲ್ಲಿಸುವಂಥ ಕೆಲಸ ಇಡೀ ನಮ್ಮ 36 ಕ್ಷೇತ್ರಗಳು ಏನಿದೆ ಆ ಕ್ಷೇತ್ರಗಳಲ್ಲಿ ಶಿಕ್ಷಕರಿಗೆ ಮತವನ್ನು ಹಾಕಿ ಅವನ್ನು ಗೆಲ್ಲಿಸಿದ್ರೆ ನಾಳೆ ದಿನ ಇಡೀ ಶಿಕ್ಷಕರ ಬಂಧುಗಳಿಗೆ ಒಳ್ಳೇದಾಗುತ್ತೆ ಅಂತ ನಾನು ಶಿಕ್ಷಕರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.